ಹಾಯ್ ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಆಗಿರುತ್ತೆ. ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳ ಫೋಟೋಸ್ಗಳು ಹಾಕ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಅವರು ಸೆಕೆಂಡ್ ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ. ಮತ್ತು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರ್ತೀವಿ, ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಯಸ್ಸೆಲ್ಲ ಯಾರ್ಯಾರು ಕೇಳಿರ್ತಾರೆ, ಈ ಯೂಟ್ಯೂಬ್ ಚಾನಲ್ ಗುರುತು ಹಿಡಿದು ಸಬ್ಸ್ಕ್ರೈಬ್ ಆಗೇ ಆಗ್ತೀರಾ. ಆ ಯೂಟ್ಯೂಬ್ ಚಾನಲ್ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಬೆಲ್ಲೈಕನ್ ಕೂಡ ಒತ್ತಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ, ಹೇಳಿ ಸರ್.
ಹಾಂ ಸರ್, maruti ಸುಜುಕಿ ಸ್ವಿಫ್ಟ್ car ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೌದು.
ಓಕೆ, ಮಾಡಲ್ ರೀ ಸರ್?
ಮಾಡಲ್ 2014.
Okay, owner?
Single owner.
Okay, running ಎಷ್ಟು ಆಗೈತೆ ರೀ?
ರನ್ನಿಂಗ್ 1.30 ಓಡಿದೆ.
1,30,000?
ಹೌದು ಹೌದು.
ಓಕೆ, ಶೋರೂಮ್ ಹಿಸ್ಟ್ರಿ ಇದೆಯಾ?
ಹಾಂ, ಶೋರೂಮ್ ಹಿಸ್ಟ್ರಿ ಪಕ್ಕ.
ಓಕೆ ಸರ್, ಟೈರ್ ಕಂಡೀಷನ್ ಹೆಂಗಿದೆ? ಪರ್ಸೆಂಟೇಜು ಸ್ಟೆಪ್ನಿ ಇದೆ ಟೈರ್?
ಒಳ್ಳೆ ಉಂಟು ಸರ್, ಒಳ್ಳೆ ಉಂಟು, ಒಳ್ಳೆ ಉಂಟು, ಒರಿಜಿನಲ್ ಉಂಟು ಗಾಡಿ.
ಓಕೆ, ಇಂಜನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಸರ್?
ಒಳ್ಳೆ ಉಂಟು ಸರ್, ಪರವಾಗಿಲ್ಲ.
ಓಕೆ, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರಾಚಸ್, ಸ್ಟೆಪ್ಪಿಂಗ್ ಕೆಲಸ?
ಇಲ್ಲ, ರಿಪ್ಲೇಸ್ಮೆಂಟಲ್ಲಿ ಏನಿಲ್ಲ ಏನಿಲ್ಲ.
ಓಕೆ, ಸ್ವಿಫ್ಟಲ್ಲಿ ಯಾವ್ದು ಐತ್ರಿ ಸರ್ ಕಾರ್ ಇದು?
Swift VDI.
VDI ವೇರಿಯಂಟಾ?
ಹಾಂ, four door power window, AC system, touch system ಉಂಟು, ಪವರ್ ಸ್ಟೇರಿಂಗ್ ಎಲ್ಲ ಬರ್ತದೆ, ಫುಲ್ ಮಿಡ್ಲ್ ಆಪ್ಷನ್.
ಹ್ಞೂ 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 ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ? FC, insurance?
ಯಾವುದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ? FC, insurance, ಟ್ಯಾಕ್ಸು?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಉಂಟು ಸರ್, ಇನ್ಶೂರೆನ್ಸ್ ಫ್ರೆಶ್ ಉಂಟು.
ಹ್ಞೂ ಹ್ಞೂ ಫ್ರೆಶ್ ಇದೆಯಾ?
ಹ್ಞೂ.
ಓಕೆ, ಪೆಟ್ರೋಲ್ ವೇರಿಯಂಟಾ?
ಅಲ್ಲ, ಡೀಸೆಲ್, VDI.
ಹ್ಞೂ, ಓಕೆ, ಮೈಲೇಜ್ ಏನು ಕೊಡುತ್ತೆ ಸರ್ ಕೈಯಲ್ಲಿ, ನಿಮ್ಮ ಕೈಯಲ್ಲಿ?
24, 23 ಬರ್ತದೆ.
ಹ್ಞೂ, ಓಕೆ, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿದೆಯಾ?
ಹಾಂ, ಸೀಟ್ ಕವರ್ ಒರಿಜಿನಲ್ ಬಂದಿದೆ, ಸೀಟ್ ಕವರ್ ಕಂಪನಿಯಿಂದಲೇ.
ಓಕೆ. ಹ್ಞೂ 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 ಓಕೆ, ಇದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಒಂದು ಟಚ್ ಸ್ಕ್ರೀನ್ ಸಿಸ್ಟಮ್ ಒಂದು ಹಾಕಿದ್ದಾರೆ.
ಹ್ಞೂ ಹ್ಞೂ ಓಕೆ, ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟ್?
465 ಸರ್, 465.
4,65,000 ಹೇಳತ್ತೀರಿ?
ಹೌದು.
ಓಕೆ, ಕೊಡೋ ರೇಟು?
ಕೊಡೋದೊಂದು ಫೈನಲ್ ನಿಮ್ಮ ಕಡೆಯಿಂದ ಬಂದರೆ ಒಂದು 4.5 ಫೈನಲ್.
ನಾಲ್ಕೂವರೆ ಕೊಡ್ತೀರಾ?
ಹ್ಞೂ. ನ್ಯೂ ಲುಕ್ ಅದು.
ಓಕೆ, ಬಂದರೆ ಇನ್ನೂ ಅದ್ರಲ್ಲಿ ಹಾಂ ಸರ್.
ಹೌದು, ಅದು ನ್ಯೂ ಲುಕ್ಕು, ಓಲ್ಡ್ ಲುಕ್ ಅಲ್ಲ. 14ರಲ್ಲಿ ಎರಡು ಮಾಡೆಲ್ ಬಂದಿದೆ, old shape, new shape, new shape.
New shape ಇದು ವೇರಿಯಂಟು?
ಹೌದು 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 ಹೌದು.
ಓಕೆ, 4.50ರಲ್ಲಿ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹಾಗೆ?
ಇಲ್ಲ ಸರ್, ಅದರಲ್ಲಿ ಏನು ಮಾಡಲಿಕ್ಕಾಗಲ್ಲ.
ಹ್ಞೂ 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 ಓಕೆ, ತಮ್ಮ ಲೊಕೇಶನ್ ಸರ್?
ಹಾಂ, BC road.
Okay, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ಕಾಂಟ್ಯಾಕ್ಟ್ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿದ್ದು ನೋಡಿ ಕೊಡಿ ಆದಷ್ಟು.
ಆಯ್ತು ಸರ್, ಓಕೆ.